ನಮಸ್ಕಾರ ಸ್ನೇಹಿತರೆ, Edu Needs ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಈಗಾಗಲೇ ಎರಡು ಸಾವಿರದ ಇಪ್ಪತ್ನಾಲ್ಕರ ಕರ್ನಾಟಕ TET ಮುಗಿದು ಹೋಗಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಜೂನ್ ಮೂವತ್ತನೇ ತಾರೀಕಿಗೆ ಕರ್ನಾಟಕ TETಗೆ ತುಂಬಾ ಜನ ವಿದ್ಯಾರ್ಥಿಗಳು ಹಾಜರಾಗಿದ್ರಿ ಅನ್ನೋದು ನನ್ಗೆ ಗೊತ್ತಿರುವಂತಹ ವಿಷಯ. ಈ ಸಂದರ್ಭದಲ್ಲಿ ಬಿ ಎಡ್ ಓದ್ತಾ ಇರುವಂಥವ್ರಾಗಿರ್ಬೋದು, ಅಥವಾ ಬಿ ಎಡ್ ಅನ್ನ ಪಾಸ್ ಆದಂಥವ್ರು ಇರ್ಬೋದು, ಅಥವಾ ಯಾವುದೇ ಶಿಕ್ಷಕ ತರಬೇತಿ ಕೋರ್ಸನ್ನು ಪೂರ್ಣಗೊಳಿಸಿ ನೀವು ಶಿಕ್ಷಕರ ಹುದ್ದೆಗೆ ತಯಾರಿ ನಡೆಸುವಂತಹ ಸಂದರ್ಭದಲ್ಲಿ TET ತುಂಬಾ ಮುಖ್ಯವಾದಂತಹ ಘಟ್ಟ. ಸೊ ಹಾಗಾಗಿ ಕರ್ನಾಟಕ TETನ ಈ ವರ್ಷ ಬರೆದವರು, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬರೆದವರಿಗೆ ಒಂದು ಹೊಸ ಅನುಭವ ಕೂಡ ಆಗಿರುತ್ತೆ. ಕಳೆದ ವರ್ಷಕ್ಕಿಂತ ಈ ವರ್ಷ ಪ್ರಶ್ನೆ ಪತ್ರಿಕೆಯ ಮಟ್ಟದಲ್ಲಿ ಬದಲಾವಣೆಗಳಿತ್ತು ಮತ್ತು ಪ್ರಶ್ನೆಯ ಸ್ವರೂಪದಲ್ಲೂ ಕೂಡ ಸಾಕಷ್ಟು ಬದಲಾವಣೆಗಳಿತ್ತು. ಹಾಗಾಗಿ ನಾವು ಎರಡು ಅಂಕಗಳಲ್ಲಿ, ಮೂರು ಅಂಕಗಳಲ್ಲಿ, ಐದು ಅಂಕಗಳಲ್ಲಿ ನಮ್ಮ ಅರ್ಹತೆಯನ್ನ ಈ ವರ್ಷ ಕಳ್ಕೊಂಡಿದ್ದೀವಿ. ಸೊ ಎರಡು ಸಾವಿರದ ಇಪ್ಪತ್ನಾಲ್ಕರ TETನಲ್ಲಿ ಯಾರೆಲ್ಲ ಕೆಲವೊಂದಿಷ್ಟು ತಪ್ಪುಗಳನ್ನ ಮಾಡಿ ನಾವು ಉತ್ತಮ ಅಂಕಗಳನ್ನ ಪಡೆಯೋದಕ್ಕೆ ಸಾಧ್ಯವಾಗಿಲ್ವೋ ಮತ್ತು ಯಾರೆಲ್ಲ ಆ ಒಂದು ಅರ್ಹತೆಯ ಸಮೀಪ ಬಂದು ನಾವು ಅರ್ಹತೆಯನ್ನು ಪಡ್ಕೊಳ್ಳೋದಕ್ಕೆ ವಿಫಲರಾಗಿದ್ದೀವೋ ಅಂಥವರಿಗಾಗಿ ಒಂದಿಷ್ಟು ಬಹುಮುಖ್ಯವಾದ ವಿಚಾರಗಳನ್ನ ಈ ವಿಡಿಯೋದ ಮೂಲಕ ಹಂಚ್ಕೊಳ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನೀವೇನಾದ್ರೂ Edu Needsಗೆ ಹೊಸಬರಾಗಿದ್ರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ನೀವು ಈ ವರ್ಷದ ಕರ್ನಾಟಕ TETನಲ್ಲಿ ಎಷ್ಟಾದ್ರೂ ಸ್ಕೋರ್ ಮಾಡಿರಿ, ಆದ್ರೆ ಆ ಸ್ಕೋರ್ ಮಾಡಿರೋದಕ್ಕೆ ಪೂರಕವಾಗಿ ಪ್ರಶ್ನೆ ಪತ್ರಿಕೆಯ ಕಠಿಣತೆಯ ಮಟ್ಟದಲ್ಲಿ ಸಾಕಷ್ಟು ಬದಲಾವಣೆಗಳಾಗಿತ್ತು. ಕಳೆದ ಎರಡು ವರ್ಷದ ಹಿಂದಿನ ಪ್ರಶ್ನೆ ಪತ್ರಿಕೆಗೂ ಮತ್ತು ಈ ವರ್ಷದ ಪ್ರಶ್ನೆ ಪತ್ರಿಕೆಗೂ ತುಂಬಾ ವ್ಯತ್ಯಾಸಗಳಿತ್ತು ಅನ್ನೋದನ್ನ ಕೂಡ ನಾವು ಈಗಾಗಲೇ ಗಮನಿಸಿದ್ವಿ. ಹಾಗಾಗಿ ನಮ್ಮಲ್ಲಿ ಎಲ್ ಮಿಸ್ಟೇಕ್ ಆಯಿತು, ನಾವೇನ್ ತಪ್ಪು ಮಾಡಿದ್ವಿ, ನಮ್ಮ ತಪ್ಪನ್ನ ನಾವೇ ಸ್ವಮೌಲ್ಯಮಾಪನ ಮಾಡಿಕೊಳ್ಳುವಂಥದ್ದು, ಸೆಲ್ಫ್ ಇವ್ಯಾಲ್ಯೂಯೇಷನ್ ಅನ್ನ ಮಾಡಿಕೊಂಡು ಮುಂದಿನ ಬಾರಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ ಅಥವಾ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕಾಲ್ಫಾರ್ಮ್ ಆಗುವಂತಹ ಕರ್ನಾಟಕ TETನಲ್ಲಿ ಮತ್ತೆ ಅದೇ ತಪ್ಪನ್ನ ಮಾಡಲಾರದಂತೆ ಎಚ್ಚರಿಸೋದಕ್ಕಾಗಿ ನಾನು ಬಂದಿದ್ದೀನಿ. ಹಾಗೆ ಏನೇನು ಅಂಶಗಳನ್ನ ಒಂದಿಷ್ಟು ಗಮನದಲ್ಲಿಟ್ಕೊಳ್ಬೇಕಾಗತ್ತೆ, ಆ ತಪ್ಪುಗಳನ್ನ ಪುನರಾವರ್ತನೆ ಮಾಡಲಾರದೆ ಉತ್ತಮ ಅಂಕಗಳನ್ನ ಪಡ್ಕೊಂಡು ಅರ್ಹತೆ ಪಡೆಯೋದು ಹೇಗೆ ಅನ್ನುವಂಥ ಒಂದಿಷ್ಟು ವಿಚಾರಗಳನ್ನ ನಾವು ಖಂಡಿತವಾಗಿಯೂ ಮಾತನಾಡ್ತಾ ಹೋಗೋಣ. ಆದ್ಮೇಲೆ ಮುಂದಿನ ಬಾರಿಯೇ TETನ ಬರೆಯುವಂತಹ ಸಂದರ್ಭದಲ್ಲಿ ಈ ಅಂಶಗಳನ್ನ ಕಡ್ಡಾಯವಾಗಿ ನಾವು ಗಮನದಲ್ಲಿಟ್ಕೊಳ್ಳೇಬೇಕು. ಈ ವರ್ಷದ TETಯ ಅರ್ಹತೆ ಪಡೆಯುವಲ್ಲಿ ನಾವು ಫೇಲ್ ಆಗಿದ್ದೀವಿ, ಅದಕ್ಕೆ ಕಾರಣ ಬೇರೆ ಏನೋ ಇರಬಹುದು. ನಾವು ಸರಿಯಾಗಿ ಅಧ್ಯಯನ ಮಾಡಿಲ್ದೇ ಇರ್ಬೋದು, ಅಥವಾ ಪ್ರಶ್ನೆ ಪತ್ರಿಕೆಯನ್ನ ನಾವು ಕಲೆಕ್ಟ್ ಮಾಡಿಲ್ದೇ ಇರ್ಬೋದು, ಅಥವಾ ಸಾಲ್ವ್ ಮಾಡಿಲ್ದೇ ಇರ್ಬೋದು, ಅಥವಾ ನಾವು ಹಳೆಯ ಟೆಕ್ಸ್ಟ್ ಬುಕ್ಗಳನ್ನ ಓದಿರಬಹುದು, ಅಥವಾ ನಮಗೆ ಹಿಡಿತ ಇಲ್ಲದೆ ಇರಬಹುದು. ನಾವೇನಾದ್ರೂ ಬಿ ಎಡ್ ಫಸ್ಟ್ ಇಯರ್ ಅಲ್ಲಿ ಓದ್ತಾ ಇದೀವಿ ಅಂದ್ರೆ ನಮಗೆ ಅದರ ಬಗ್ಗೆ ಗ್ರಿಪ್ ಕೂಡ ಇಲ್ಲದೆ ಇರಬಹುದು. ಅದೇನೇ ಕಾರಣ ಇದ್ರೂ ಕೂಡ ಆ ಎಲ್ಲ ಕಾರಣಗಳಿಗೂ ಕೂಡ ಕೆಲವು ಸೂಕ್ತ ಒಂದಿಷ್ಟು ಸೊಲ್ಯೂಷನ್ಸ್ ಅನ್ನ ನಾವಿಲ್ಲಿ ಕಂಡುಕೊಳ್ಬೇಕಾಗತ್ತೆ. ಆ ಸೊಲ್ಯೂಷನ್ಸ್ ಏನೇನು ಅನ್ನೋದನ್ನ ನೋಡ್ತಾ ಹೋಗೋಣ. ಸಾಧ್ಯವಾದಷ್ಟು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನ ನಾವಿಲ್ಲಿ ಬಿಡಿಸ್ಬೇಕಾಗತ್ತೆ. ಹಳೆಯ ಪ್ರಶ್ನೆ ಪತ್ರಿಕೆಗಳೇ ನಮಗೆ ಬ್ಲೂ ಪ್ರಿಂಟ್ ಇದ್ದಂಗೆ, ಇಲ್ಲಿ ಬೇರೆ ಯಾವುದೇ ಬ್ಲೂ ಪ್ರಿಂಟ್ ವರ್ಕ್ ಆಗೋದಿಲ್ಲ.
ಹಳೆಯ ಪ್ರಶ್ನೆ ಪತ್ರಿಕೆಗಳಿಂದ ನೀವು ಬೇಕಿದ್ರೆ ಯಾವುದೇ ವರ್ಷದ ಟಿ ಇ ಟಿ ಪ್ರಶ್ನೆ ಪತ್ರಿಕೆಯನ್ನು ಅವಲೋಕನ ಮಾಡಿ, ಕನಿಷ್ಠ ಐದರಿಂದ ಎಂಟು ಅಂಕಗಳು ಪುನರಾವರ್ತನೆ ಆಗಿರ್ತವೆ ಅನ್ನೋದನ್ನ ಕೂಡ ನಾವಿಲ್ಲಿ ಸ್ಪಷ್ಟವಾಗಿ ಗಮನಿಸಬೇಕಾಗತ್ತೆ. ಸೊ ಹೀಗಿರುವಾಗ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನ ಎರಡ್ ಸಾವಿರದ ಹದಿನಾಲ್ಕರಿಂದ ನೀವು ರೆಫರ್ ಮಾಡಿದ್ರು ಕೂಡ ಸಾಕಾಗತ್ತೆ. ಎರಡ್ ಸಾವಿರದ ಹದಿನಾಲ್ಕು, ಹದಿನೈದು, ಆಮೇಲೆ ಹದಿನಾರು, ಹದಿನೆಂಟು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ಮೂರು ಈ ರೀತಿಯಾಗಿ ಏನು ಹಳೆಯ ಟಿ ಇ ಟಿ ಪ್ರಶ್ನೆ ಪತ್ರಿಕೆಗಳಿದಾವೆ, ಆ ಹಳೆಯ ಟಿ ಇ ಟಿ ಪ್ರಶ್ನೆ ಪತ್ರಿಕೆಗಳನ್ನ ರೆಫರ್ ಮಾಡೋದ್ರಿಂದ ನಮಗೊಂದು ಸ್ಟ್ರಾಟಜಿ ಗೊತ್ತಾಗುತ್ತೆ. ಏನು ಅಂತಂದ್ರೆ ಕಠಿಣತೆಯ ಮಟ್ಟ ಎಷ್ಟಿದೆ, ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರಶ್ನೆಗಳ ಸ್ವರೂಪ ಹೆಂಗಿದೆ, ಮತ್ತೆ ಯಾವ ಚಾಪ್ಟರ್ ಮೇಲೆ ಎಷ್ಟು ಪ್ರಶ್ನೆಗಳನ್ನ ಫ್ರೇಮ್ ಮಾಡ್ತಾರೆ, ಹಾಗೆ ಆ ಒಂದು ಚಾಪ್ಟರ್ ಮೇಲೆ ಎಷ್ಟು ಅಂಕಗಳನ್ನ ನಾವು ಗಳಿಸೋದಕ್ಕೆ ಶಕ್ತರಿದ್ದೀವಿ ಅನ್ನೋದನ್ನ ನಮ್ಮಷ್ಟಕ್ಕೆ ನಾವೇ ಒಂದು ಅವಲೋಕನ ಮಾಡ್ಕೊಳ್ಳೋದಕ್ಕೂ ಕೂಡ ನಮ್ಗೆ ಸಾಧ್ಯ ಆಗುತ್ತೆ. ಹಾಗಾಗಿ ಫಸ್ಟ್ ಅಂಡ್ ಫಾರ್ಮೋಸ್ಟ್ ನಮ್ಮ ಹತ್ರ ಇರಬೇಕಾಗಿರೋದು, ನಾವು ಟಿ ಇ ಟಿ ತಯಾರಿ ಆರಂಭ ಮಾಡಿದೀವಿ ಅಂದ್ರೆ ಅವತ್ತಿಂದಾನೇ ನಮ್ಮ ಹತ್ರ ಪ್ರಶ್ನೆ ಪತ್ರಿಕೆಗಳಿರ್ಬೇಕು. ಓಲ್ಡ್ ಕ್ವಶನ್ ಪೇಪರ್ಸ್ ಇಲ್ಲ ಅಂತಂದ್ರೆ, ಹಳೆಯ ಟಿ ಇ ಟಿ ಪ್ರಶ್ನೆ ಪತ್ರಿಕೆಗಳು ಇಲ್ಲ ಅಂತಂದ್ರೆ ನಮ್ಮ ಮೊದಲ ಸೋಲಿನ ಮೆಟ್ಲನ್ನು ನಾವು ತಟ್ತಾ ಇದೀವಿ ಅಂತಾನೆ ಅರ್ಥ. ಹಾಗಾಗಿ ನಾವು ಫಸ್ಟು ಕ್ವಶನ್ ಪೇಪರ್ಸ್ನ ಇಟ್ಕೊಂಡು ಅವುಗಳನ್ನ ಅನಾಲಿಸಿಸ್ ಮಾಡೋದರ ಮೂಲಕ ಯಾವ ಚಾಪ್ಟರ್ ಮೇಲೆ ಎಷ್ಟು ಅಂಕಗಳು ಬರುತ್ತೆ, ನಾವೇನು ಓದಬೇಕು ಅನ್ನೋದನ್ನ ನಾವು ಕೂಲಂಕುಷವಾಗಿ ಅರ್ಥ ಮಾಡ್ಕೊಳ್ಬೇಕು. ಹಾಗಾಗಿ ಮೊದಲು ಟಿ ಇ ಟಿಯ ಕ್ವಶನ್ ಪೇಪರ್ಗಳನ್ನ ಕಲೆಕ್ಟ್ ಮಾಡ್ಕೊಳ್ಳಿ, ಎಲ್ಲವನ್ನ ಮೊದಲು ಬಿಡಿಸಿ ನೋಡಿ, ಉತ್ತರಗಳನ್ನ ಹುಡುಕ್ ನೋಡಿ. ಖಂಡಿತವಾಗಿಯೂ ನಿಮಗೆ ಟಿ ಇ ಟಿನಲ್ಲಿ ಒಂದು ಡೆಫಿನೆಟ್ಲಿ ಇದೊಂದು ಪಾಸಿಟಿವ್ ಆಸ್ಪೆಕ್ಟ್ ಆಗಿ ಖಂಡಿತವಾಗಿ ಗೋಚರಿಸುತ್ತೆ. ಎರಡನೇದು, ಈ ವರ್ಷದ ಟಿ ಇ ಟಿ ಪ್ರಶ್ನೆ ಪತ್ರಿಕೆನ ನೀವು ಒಂದ್ಸಲ ಗಮನಿಸಿ, ಹೆಚ್ಚು ಹೇಳಿಕೆ ಮತ್ತು ತೀರ್ಮಾನ ರೂಪದ ಪ್ರಶ್ನೆಗಳಿದ್ದಾವೆ. ಸೊ ಎರಡು ವರ್ಷದ ಹಿಂದೆ, ಕಳೆದ ವರ್ಷದಲ್ಲಿ ಸ್ವಲ್ಪ ಹೇಳಿಕೆ ಮತ್ತು ತೀರ್ಮಾನ ರೂಪದ ಒಂದು ಇಪ್ಪತ್ತು ಪ್ರತಿಶತ ಇಪ್ಪತ್ತು ಪರ್ಸೆಂಟ್ ಪ್ರಶ್ನೆಗಳು ಬಂದಿತ್ತು. ಅದರ ಹಿಂದೆ ಹೆಚ್ಚಿನ ಪ್ರಶ್ನೆಗಳಿರಲಿಲ್ಲ. ಆದ್ರೆ ಈ ವರ್ಷದ ಟಿ ಇ ಟಿ ಪ್ರಶ್ನೆ ಪತ್ರಿಕೆಯಲ್ಲಿ ಬಹುತೇಕ ಹೇಳಿಕೆ ಮತ್ತು ತೀರ್ಮಾನದ ರೂಪದ ಪ್ರಶ್ನೆಗಳಿರೋದ್ರಿಂದ ಇಲ್ಲಿ ಕಾಂಪಿಟೇಷನ್ ಹೆಚ್ಚಾಗ್ತಾ ಇದೆ. ಇದು T E T teachers eligibility test ಮಾತ್ರ, ಇದು ಸಿ ಇ ಟಿ ಅಲ್ಲ. ಇದು ಟಿ ಇ ಟಿನಲ್ಲಿ ಇಷ್ಟು ಸ್ಪರ್ಧೆ ಆಗ್ತಾ ಇರೋದ್ರಿಂದ ಸಿ ಇ ಟಿನಲ್ಲಿ ಇನ್ನೂ ಹೆಚ್ಚಿನ ಮಟ್ಟದ ಸ್ಪರ್ಧೆ ಇರ್ತಾ ಇದೆ. ಹಾಗಾಗಿ ಈ ಪ್ರಶ್ನೆ ಪತ್ರಿಕೆಯ ಸ್ವರೂಪವನ್ನು ನೋಡಿದಾಗ ನಮಗೆ ಕಾಂಪಿಟೇಷನ್ ಜಾಸ್ತಿ ಆಗ್ತಾ ಇದೆ, ಸ್ಪರ್ಧಾತ್ಮಕತೆ ಹೆಚ್ಚಾಗ್ತಾ ಇದೆ. ಹಾಗಾಗಿ ಇಲ್ಲಿ ನಮಗೆ ಇಡಿಯಾದ ಅಧ್ಯಯನದ ಅವಶ್ಯಕತೆ ಇದೆ, ಬಿಡಿಯಾದ ಅಧ್ಯಯನದ ಅವಶ್ಯಕತೆ ಇಲ್ಲ. ಕೇವಲ ಬರೀ ಕ್ವಿಝಸ್ ಅನ್ನ ಅಟೆಂಡ್ ಮಾಡಿ, ಕೇವಲ ನಾವು ಒನ್ ವರ್ಡ್ ಇಂದ ಓದಿ ನಾವು ಉತ್ತಮ ಅಂಕಗಳನ್ನ ಪಡೆಯೋದಕ್ಕೆ ಸಾಧ್ಯ ಇಲ್ಲ. ನೋಟ್ಸ್ನ ಜೊತೆಗೆ ಇಡಿಯಾದ ಪುಸ್ತಕಗಳು ಕೂಡ ನಮ್ಗೆ ಬೇಕಾಗುತ್ತೆ. ಅಂತಹ ಸಂದರ್ಭದಲ್ಲಿ ಮಾತ್ರ ನಾವು ಉತ್ತಮ ಅಂಕಗಳನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯ. ಮತ್ತೆ ಆಯಾ ವರ್ಷದ ಟಿ ಇ ಟಿ ಪ್ರಶ್ನೆ ಪತ್ರಿಕೆಗಳನ್ನು ಏನ್ ಮಾಡ್ತಾರೆ ಅಂತಂದ್ರೆ ಅದೇ ವರ್ಷದ ಸರ್ಕಾರಿ ಪಠ್ಯ ಪುಸ್ತಕಗಳ ಆಧಾರದ ಮೇಲೆನೇ ರಚಿಸ್ತಾರೆ. ನಮಗೆ ಹೋದ ವರ್ಷನೇ ಈ ಅನುಭವ ಆಗಿರೋದ್ರಿಂದ ನಾ ಹೇಳ್ತಾ ಇದ್ದೀನಿ. ಅದೇ ವರ್ಷ ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಟಿ ಇ ಟಿ ನಡೀತಾ ಇದೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ರಸ್ತುತ ಸರ್ಕಾರಿ ಪಠ್ಯಪುಸ್ತಕಗಳೇನಿರ್ತವೆ, ಕರ್ನಾಟಕ ಟೆಕ್ಸ್ಟ್ ಬುಕ್ ಸೊಸೈಟಿ ಬಿಡುಗಡೆ ಮಾಡುವಂತಹ ಟೆಕ್ಸ್ಟ್ ಬುಕ್ಗಳು, ಅದೇ ಟೆಕ್ಸ್ಟ್ ಬುಕ್ ಅನ್ನೇ ಆಧಾರವಾಗಿಟ್ಕೊಂಡು ಅಲ್ಲಿ ಪ್ರಶ್ನೆ ಪತ್ರಿಕೆಗಳನ್ನ ಫ್ರೇಮ್ ಮಾಡಿರ್ತಾರೆ. ಹಂಗಾಗಿ ಅದೇ ವರ್ಷದ ಆರರಿಂದ ಹತ್ತನೇ ತರಗತಿಯ ಪಸ್ಟ್ ಪಠ್ಯಪುಸ್ತಕಗಳನ್ನು ಓದೋದು ತುಂಬಾ ತುಂಬಾ ಒಳ್ಳೆಯದು. ಯಾಕೆ ಹಿಂಗೆ ಹೇಳ್ತಾ ಇದ್ದೀನಿ ಅಂದ್ರೆ, ಕಳೆದ ವರ್ಷ ಸಾಕಷ್ಟು ಕಾನ್ಸೆಪ್ಟ್ಗಳನ್ನು ನಾವು ಮಿಸ್ ಮಾಡ್ಕೊಂಡಿದ್ವಿ. ಹಳೆಯ ಒಂದು ಸರ್ಕಾರಿ ಪಠ್ಯಪುಸ್ತಕಗಳನ್ನು ಆರರಿಂದ ಹತ್ತನೇ ತರಗತಿಯ ಸಮಾಜ ವಿಜ್ಞಾನವನ್ನು ಓದಿದ್ರಿಂದ ಸಾಕಷ್ಟು ರಿವೈಸ್ಡ್ ಆಗಿರುವಂತಹ ಪುಸ್ತಕದಲ್ಲಿನ ಅಂಶಗಳನ್ನು ನಾವು ಬಿಟ್ಟು ಹೋಗಿದ್ವಿ. ಹಾಗಾಗಿ ಅವಾಗ ನಮಗೆ ಅಲ್ಲಿ ಅಂಕಗಳು ಕಡಿಮೆ ಬರುವಂತಹ ಸಾಧ್ಯತೆಗಳಿರುತ್ತೆ. ಹಾಗಾಗಿ ನಾವೇನ್ ಮಾಡಬೇಕು ಅಂದ್ರೆ, ಈ ವರ್ಷ ನಾವು ಟಿ ಇ ಟಿ ಬರೀತಾ ಇದೀವಿ ಅಂದ್ರೆ ಇದೇ ವರ್ಷದ ಪುಸ್ತಕಗಳನ್ನೇ ಓದಬೇಕು. ನಾವು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬರೀತಾ ಇದೀವಿ ಅಂದ್ರೆ ರಿವೈಸ್ಡ್ ಲೇಟೆಸ್ಟ್ ವರ್ಷನ್ ಪುಸ್ತಕಗಳು ಯಾವುದೇ ಸರ್ಕಾರದ್ದು ಅದೇ ಪುಸ್ತಕಗಳನ್ನು ಓದಬೇಕು. ರಿವೈಸ್ಡ್ ಆಗಿರುವಂತಹ ಮತ್ತು ಲೇಟೆಸ್ಟ್ ಆಗಿರುವಂತಹ ಪಠ್ಯ ಪುಸ್ತಕಗಳನ್ನು ಓದಿದಲ್ಲಿ ಮಾತ್ರ ನಮಗೆ ಉತ್ತಮ ಅಂಕಗಳನ್ನು ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನಾವು ಅದೇ ವರ್ಷದ ಅಥವಾ ಲೇಟೆಸ್ಟ್ ರಿವೈಸ್ಡ್ ವರ್ಷನ್ನ ಪಠ್ಯ ಪುಸ್ತಕಗಳನ್ನೇ ಓದಬೇಕು. ಇದು ತುಂಬಾ ಮುಖ್ಯವಾದಂಥದ್ದು. ಇನ್ನು ವೆರಿ ಇಂಪಾರ್ಟೆಂಟ್ ಏನು ಅಂತಂದ್ರೆ, ಕನ್ನಡ ವ್ಯಾಕರಣ ಆಗಲಿ ಅಥವಾ ಇಂಗ್ಲಿಷ್ ವ್ಯಾಕರಣ ಆಗಲಿ ಅಥವಾ ಎಜುಕೇಶನಲ್ ಸೈಕಾಲಜಿ ಆಗಲಿ, ಇವುಗಳಿಗೆ ಇಂತಹ ವಿಷಯಗಳಿಗೆ ಇಲಾಖೆಯೇ ಕೆಲವೊಂದಿಷ್ಟು ರೆಫರೆನ್ಸ್ ಪುಸ್ತಕಗಳನ್ನು ನಿಗದಿಪಡಿಸದೆ ಗೊತ್ತಿರಲಿ ನಿಮಗೆ. ಎಲ್ಲ ವಿಷಯಗಳಿಗೂ ಕೂಡ ಕನ್ನಡ ಗ್ರಾಮರ್ ಇರಲಿ, ಇಂಗ್ಲಿಷ್ ಗ್ರಾಮರ್ ಇರಲಿ, ಸೈಕಾಲಜಿ ಇರಲಿ, ಅವು ಪೆಡಾಗಜಿ ಇರಲಿ, ಅವುಗಳಿಗೆ ಇಲಾಖೆಯೇ ಸಿ ಎ ಸಿನೇ ಕೆಲವೊಂದಿಷ್ಟು ರೆಫರೆನ್ಸ್ ಪುಸ್ತಕಗಳು ಅಂತ ಲಿಸ್ಟ್ ಔಟ್ ಮಾಡಿ ನಮಗೆ ಟಿ ಇ ಟಿಯ ನೋಟಿಫಿಕೇಶನ್ನ ಜೊತೆ ಜೊತೆಗೆ ಸಿಲೆಬಸ್ನ ಜೊತೆ ಜೊತೆಗೆ ಆ ರೆಫರೆನ್ಸ್ ಪುಸ್ತಕಗಳ ಲಿಸ್ಟನ್ನು ಕೂಡ ಕೊಡ್ತಾರೆ. ಸೊ ಆ ರೆಫರೆನ್ಸ್ ಪುಸ್ತಕಗಳಲ್ಲಿನ ಪೈಕಿ ಯಾವುದಾದರೂ ಒಂದು the best reference ಪುಸ್ತಕವನ್ನ ತೆಗೆದುಕೊಂಡು ಅದನ್ನ ಸಂಪೂರ್ಣವಾಗಿ ಓದೋದು ಬಹಳ ಮುಖ್ಯ. ನಾಲ್ಕೈದು ರೆಫರೆನ್ಸ್ ಪುಸ್ತಕಗಳನ್ನು ಅಲ್ಪ ಸ್ವಲ್ಪ ಓದೋದಕ್ಕಿಂತ ಒಂದು ರೆಫರೆನ್ಸ್ ಪುಸ್ತಕಗಳನ್ನ ಇಡಿಯಾಗಿ ಓದೋದು ಬಹಳ ಮುಖ್ಯ. ಉದಾಹರಣೆಗೆ ಕನ್ನಡ ವ್ಯಾಕರಣದಲ್ಲಿ ನೀವು I S Aralaguppi ಅವರ ಪುಸ್ತಕವನ್ನ ಓದಿ, ಇಂಗ್ಲಿಷ್ ವ್ಯಾಕರಣದಲ್ಲಿ ಬೇದ್ರೆ ಮಂಜುನಾಥ್ ಅವರ ಪುಸ್ತಕವನ್ನ ಓದಿ, ಮನೋವಿಜ್ಞಾನಕ್ಕೆ ನೀವು ವಾಮದೇವಪ್ಪ ಅವರ ಪುಸ್ತಕವನ್ನ ಓದಿ. ಹಿಂಗೆ ಒಂದು ವಿಷಯಕ್ಕೆ ಒಂದೇ ಪುಸ್ತಕವನ್ನ ನಾವು ಸರಿಯಾಗಿ ಓದಬೇಕು. ಅಂದಾಗ ಮಾತ್ರ ನಾವು ಉತ್ತಮ ಅಂಕಗಳನ್ನು ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ. ಆ್ಯಂಡ್ ವೆರಿ ಇಂಪಾರ್ಟೆಂಟ್, ನೀವು ಏನಾದರೂ ಬಿ ಎಡ್ ಅನ್ನ ಓದ್ತಾ ಇದ್ದೀರಿ, ಈಗ ಫಸ್ಟ್ ಇಯರ್ ಅಲ್ಲಿ ಇದ್ದೀರಿ, ಸೆಕೆಂಡ್ ಇಯರ್ ಅಲ್ಲಿ ಇದ್ದೀರಿ ಅಂತಂದ್ರೆ ಇವಾಗಲೇ ಸ್ವಲ್ಪ ಕಷ್ಟಪಟ್ಟು ನೀವು ಟಿ ಇ ಟಿನ ಪಾಸ್ ಮಾಡ್ಕೊಂಡ್ಬಿಡ್ರಿ. Because B Ed ಮುಗಿದ ಮೇಲೆ ನೀವು ಅದಕ್ಕಾಗಿಯೇ ಮತ್ತೊಂದು ಆರು ತಿಂಗಳು ಓದಬೇಕಾಗತ್ತೆ, ಮತ್ತೊಂದು ಸ್ವಲ್ಪ ಸಮಯವನ್ನು ಕೊಡಬೇಕಾಗತ್ತೆ. ಇನ್ ಕೇಸ್ ಅಷ್ಟರಲ್ಲಿ ಯಾವುದಾದ್ರೂ ಸಿ ಇ ಟಿ ಕ್ವಾಲಿಫಾರ್ಮ್ ಆಯಿತು ಅಂದರೆ ಅಯ್ಯೋ ನಾನು ಅವಾಗಲೇ ಟಿ ಇ ಟಿಯನ್ನು ಪಾಸ್ ಮಾಡ್ಕೊಳ್ಳಿಲ್ಲ ಅಂತ ನೀವು ರೆಗ್ರೆಟ್ ಫೀಲ್ ಮಾಡಬೇಕಾಗತ್ತೆ. ಹಾಗಾಗಿ ನಮ್ಗೆ ಯಾವಾಗ ಅವಕಾಶ ಸಿಗುತ್ತೆ ಅದೇ ಅವಕಾಶವನ್ನು ಸದುಪಯೋಗ ಪಡೆದುಕೊಳ್ಳೋಣ. ನಾನು ಬಿ ಎಡ್ ಸೆಕೆಂಡ್ ಇಯರ್ ಇರುವಾಗಲೇ ಟಿ ಇ ಟಿಗೆ ಅರ್ಹತೆಯನ್ನು ಪಡ್ಕೊಂಡಿದ್ದೀನಿ. ನೀವು ಕೂಡ ಹಾಗೆ ಬಿ ಎಡ್ ಫಸ್ಟ್ ಇಯರ್ ಅಥವಾ ಬಿ ಎಡ್ ಸೆಕೆಂಡ್ ಇಯರ್ ಇರುವಾಗಲೇ ಅರ್ಹತೆಯನ್ನು ಪಡ್ ಪಡ್ಕೊಳ್ಬೇಕು ಅನ್ನೋದು ನನ್ನ ಅಭಿಲಾಷೆ ಕೂಡ. ಹಾಗಾಗಿ ನೀವು ಬಿ ಎಡ್ ಅನ್ನು ಓದುವಾಗ್ಲೇ ಏನು ಮಾಡಿ ಅಂತಂದ್ರೆ ಇದಕ್ಕೆ ಪೂರಕವಾದಂತಹ ಒಂದು ತಯಾರಿ ಏನು ಬೇಕಾಗತ್ತೆ ಆ ತಯಾರಿಯನ್ನು ಕೂಡ ಮಾಡ್ಕೊಳ್ಳಿ. ಅದಕ್ಕಾಗಿ ನಿಮಗೆ ನೀವು ಆಲ್ರೆಡಿ ಬಿ ಎಡ್ ಅನ್ನು ಓದ್ತಾ ಇರೋದ್ರಿಂದ ನಿಮ್ಗೆ ಕೆಲವೊಂದಿಷ್ಟು ವಿಷಯಗಳು ನೇರವಾಗಿ ಅಲ್ಲಿಂದ ಹೆಲ್ಪ್ ಆಗೋದ್ರಿಂದ ಸಾಧ್ಯವಾದಷ್ಟು ಬಿ ಎಡ್ ಅನ್ನು ಓದುವಾಗಲೇ ಟಿ ಇ ಟಿನ ನೀವು ಕ್ರ್ಯಾಕ್ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಇದು ನಿಮಗೆ ಮುಂದೆ ಭಾರ ಅನ್ಸೋದಿಲ್ಲ. ಜೊತೆಗೆ ಬಿ ಎಡ್ ಮುಗಿದ ತಕ್ಷಣ ನೇರವಾಗಿ ನಿಮಗೆ ಸಿ ಇ ಟಿಗೆ ಆರಂಭ ಸಿ ಇ ಟಿಗೆ ತಯಾರಿ ಮಾಡೋದಕ್ಕೆ ಅಥವಾ ಸಿ ಇ ಟಿಯ ತಯಾರಿಯನ್ನು ಆರಂಭಿಸೋದಕ್ಕೆ ನಿಮಗೆ ಇದೊಂದು ಒಳ್ಳೆ ಗಿಫ್ಟ್ ಆಗಿ ಕೂಡ ಪರಿಣಮಿಸುತ್ತೆ. ಆ್ಯಂಡ್ ವೆರಿ ಇಂಪಾರ್ಟೆಂಟ್, ಹೆಚ್ಚು ಹೆಚ್ಚು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸಿ, ಮಾಡೆಲ್ ಕ್ವಶನ್ ಪೇಪರ್ಸನ್ನು ಬಿಡಿಸಿ, ಹಳೆಯ ಪ್ರಶ್ನೆ ಪತ್ರಿಕೆಗಳೊಂದಿಗೆ ಅವುಗಳನ್ನು ಹೋಲಿಕೆ ಮಾಡಿ ಅಧ್ಯಯನವನ್ನು ಮಾಡಬೇಕಾಗುತ್ತೆ. ನಾವು ಯಾವ ಚಾಪ್ಟರ್ನಿಂದ ಬರ್ತಾ ಇದೆ, ಎಷ್ಟು ಬಾರಿ ಈ ಪ್ರಶ್ನೆ ರಿಪೀಟ್ ಆಗಿದೆ, ನೆಕ್ಸ್ಟ್ ಇಯರ್ ಈ ಒಂದು ಮಾನಸಿಕ ಮತ್ತು ದೈಹಿಕ ವಯಸ್ಸಿನ ಮೇಲೆ ಲೆಕ್ಕವನ್ನು ಕೇಳಿದ್ದಾರೆ, ನೆಕ್ಸ್ಟ್ ಇಯರ್ ಕೂಡ ಕೇಳ್ತಾರೆ. ಸೊ ಮತ್ತೆ ಎಮ್ ಎ ಮತ್ತು ಸಿ ಎ ಅದರ ಲೆಕ್ಕ, ಈ ಮಾನಸಿಕ ಮತ್ತು ದೈಹಿಕ ವಯಸ್ಸನ್ನು ಕಂಡುಹಿಡಿಯುವಂಥ ಸೂತ್ರ ಏನಿದೆ ಇತ್ಯಾದಿ ಕೆಲವೊಂದಿಷ್ಟು ಥಾಟ್ಸನ್ನು ನೀವು ಕ್ವಶನ್ ಪೇಪರನ್ನು ಸಾಲ್ವ್ ಮಾಡೋದ್ರಿಂದ ಗಮನಿಸ್ತೀರಿ. ಹಾಗಾಗಿ ನೀವು ಜಾಸ್ತಿ ಜಾಸ್ತಿ ಈ ಮಾಡೆಲ್ ಕ್ವಶನ್ ಪೇಪರ್ಸನ್ನು ಬಿಡಿಸಿ ಅಂತ ನಾನು ಹೇಳ್ತೀನಿ. ಆ್ಯಂಡ್ ವೆರಿ ಇಂಪಾರ್ಟೆಂಟ್, ವರ್ಷದಿಂದ ವರ್ಷಕ್ಕೆ ಟಿ ಇ ಟಿಯ ಕಠಿಣತೆಯ ಮಟ್ಟ ಹೆಚ್ಚುತ್ತಾ ಇದೆ. ಸೊ ಅದನ್ನು ತಿಳ್ಕೊಂಡು ನಾವು ಅಧ್ಯಯನದ ವಿಧಾನವನ್ನು ಮತ್ತು ಅಧ್ಯಯನ ಎರಡನ್ನೂ ಕೂಡ ಇಲ್ಲಿ ಚುರುಕುಗೊಳಿಸಬೇಕಾಗಿದೆ. ಮಂದಗತಿಯಲ್ಲಿ ನಾವು ಓದ್ತಾ ಇದ್ದೀವಿ ಅಂದರೆ ಅಥವಾ ನಾವು ಟಿ ಇ ಟಿ ಇನ್ನೊಂದು ವಾರ ಇದ್ದಾಗ ಓದ್ತೀವಿ ಅಂತಂದರೆ ಅದು ಹೈಲಿ ಇಂಪಾಸಿಬಲ್, ಕ್ರ್ಯಾಕ್ ಮಾಡೋದಕ್ಕೆ ಕಷ್ಟ ಆಗ್ತಾ ಇದೆ. Because ಇದು ಕನಿಷ್ಠ ಮೂರು ತಿಂಗಳ ಅಧ್ಯಯನವನ್ನಾದರೂ ಇದು ಅಪೇಕ್ಷೆ ಮಾಡುತ್ತೆ. ತೊಂಬತ್ತು ದಿನಗಳ ಒಂದು ವಿಸ್ತೃತವಾದ ಅಧ್ಯಯನವನ್ನು ನಾವು ಉತ್ತಮವಾಗಿ ಮಾಡಿದ್ವಿ ಅಂತಂದರೆ ಎಲ್ಲ ವಿಷಯಗಳನ್ನು ಕೂಡ ನಾವು ಕವರ್ ಮಾಡ್ಬೋದು, ಹಾಗೆ ಉತ್ತಮ ಅಂಕಗಳನ್ನು ಕೂಡ ನಾವು ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಉತ್ತಮವಾಗಿ ಅಂಕಗಳನ್ನು ಪಡಿಬೇಕು ಅಂತಂದರೆ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಾ ಇರುವಂಥ ಈ ಕಾಂಪಿಟೇಷನ್ ಲೆವೆಲನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. Then ಆ ಕಾಂಪಿಟೇಷನ್ ಲೆವೆಲ್ಗೆ ತಕ್ಕಂತೆ ನಾವೆಷ್ಟು ಅಪ್ಗ್ರೇಡ್ ಆಗಬೇಕು ಅನ್ನೋದನ್ನು ಕೂಡ, ಹಾಗೆ ಅಪ್ಸ್ಕಿಲ್ ಆಗಬೇಕು ಅನ್ನೋದನ್ನು ಕೂಡ ನಾವಿಲ್ಲಿ ತಿಳ್ಕೊಳ್ಬೇಕು. ಅಂದಾಗ ಮಾತ್ರ ನಾವು ಉತ್ತಮ ಅಂಕಗಳನ್ನು ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ. Don't worry, ಪರಿಶ್ರಮಕ್ಕೆ ತಕ್ಕಂತಹ ಪ್ರತಿಫಲ ಇಂದಲ್ಲ ನಾಳೆ ಸಿಕ್ಕೇ ಸಿಗುತ್ತೆ. ಸೊ ದೇವನೂರು ಮಹಾದೇವ ಅವರು ಹೇಳಿರುವಂತಹ ಒಂದು ಮಾತು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಎದೆಗೆ ಬಿದ್ದ ಅಕ್ಷರ ಭೂಮಿಗೆ ಬಿದ್ದ ಬೀಜ ಇವತ್ತೆಲ್ಲ ನಾಳೆ ಫಲ ಕೊಟ್ಟೇ ಕೊಡುತ್ತೆ. ಬಟ್ ಪ್ರಯತ್ನ ನಿರಂತರವಾಗಿರಲಿ, ಡೆಫಿನೆಟ್ಲಿ ನಿಮಗೊಂದೊಳ್ಳೆ ಒಂದು ಟಿ ಇ ಟಿಯ ಸ್ಕೋರ್ ಕೂಡ ಸಿಗುತ್ತೆ. And very important, year by year T E ಟಿಯ ಕಠಿಣತೆಯ ಮಟ್ಟ ಹೆಚ್ಚಾಗ್ತಾ ಇದೆ, ಅದ್ರ ಬಗ್ಗೆ ನಿಮಗೆ ಗಮನ ಇರಲಿ. ಹಾಗೆಯೇ ಶಿಕ್ಷಕ ಆಕಾಂಕ್ಷಿಗಳು ಕೂಡ ಹೆಚ್ಚಾಗ್ತಾ ಇದ್ದಾರೆ. ಹಾಗಾಗಿ ನೀವು ಎಲ್ಲರಿಗಿಂತ ಡಿಫ್ರೆಂಟ್ ಆಗಿದ್ದರೆ, ಎಲ್ಲರಿಗಿಂತ ಕ್ರಿಯೇಟಿವ್ ಆಗಿದ್ದರೆ, ಎಲ್ಲರಿಗಿಂತ ಉತ್ತಮವಾಗಿ ಅಧ್ಯಯನವನ್ನು ಮಾಡ್ತಾ ಇದ್ದೀರಿ ಅಂತಾದರೆ ಖಂಡಿತವಾಗಿಯೂ ಯಶಸ್ಸು ನಿಮ್ಮ ಬೆನ್ನ ಹಿಂದೆ ಇರುತ್ತೆ ಅನ್ನೋದನ್ನ ಹೇಳ್ತಾ, ಆ್ಯಂಡ್ ಎಲ್ಲೆಲ್ಲ ಎರಡು ಸಾವಿರದ ಇಪ್ಪತ್ನಾಲ್ಕರ ಟಿ ಇ ಟಿನಲ್ಲಿ ಕಡಿಮೆ ಅಂಕಗಳನ್ನು ಪಡ್ಕೊಂಡಿದ್ದೀರಿ, ಅರ್ಹತೆಯನ್ನು ಪಡೆಯೋದಕ್ಕೆ ಸಾಧ್ಯ ಆಗಿಲ್ಲ, don't worry, ಮತ್ತೊಂದು ಟಿ ಇ ಟಿ ಬರುತ್ತೆ, ಆ ಟಿ ಇ ಟಿ ನಿಮಗಾಗಿನೇ ಇರುತ್ತೆ. ಈ ಎಲ್ಲ ಅಂಶಗಳನ್ನು ನೀವು ಒಂದ್ಸಲ ಗಮನದಲ್ಲಿ ಇಟ್ಕೊಳ್ಳಿ, ಆ ಎಲ್ಲ ಅಂಶಗಳನ್ನು ನೀವು ಫಾಲೋ ಅಪ್ ಮಾಡಿ ಖಂಡಿತವಾಗಿಯೂ ನೀವು ಟಿ ಇ ಟಿನ ಕ್ರ್ಯಾಕ್ ಮಾಡಿ ಉತ್ತಮ ಅಂಕಗಳನ್ನು ಕೂಡ ಪಡ್ಕೊಳ್ತೀರಿ ಅಂತ ಹೇಳ್ತಾ, ವಿಡಿಯೋ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. Thank you so much. Have a good time.